गर्मी बेरहम चुभती ये मौसम,
मन मेरा ललचाए, झीलों में बह जाए।
I feel awesome. I feel alive, I feel alive, alive is awesome. I feel alive, I feel alive, alive is
जिंदा दिल ताजगी सिंथॉल लाइम के साथ Alive is awesome.
ನಮ್ಮ ಉಸ್ತುವಾರಿ ಸಚಿವರಂಥ ಮಂಕಾಳ ವೈದ್ಯರು, ನಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ಶಾಸಕರು ಇವರೆಲ್ಲ ನಾಳೆ ಹನ್ನೊಂದು ಗಂಟೆಗೆ ಈ ಕೇಂದ್ರ ಲೋಕಸಭಾದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ಪ್ರಚಾರಕ್ಕೆ ಆಗಮಿಸಲಿದ್ದಾರೆ. ಒಳ್ಳೆಯ ವಾತಾವರಣ ಇದೆ ಈ ಸಲ ಕೇಂದ್ರ ಲೋಕ ಲೋಕ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ವಾತಾವರಣ ಇದೆ. ಈ ಸಲ ನಮ್ಮ ಕ್ಯಾಂಡಿಡೇಟು ಒಂದು ಲಕ್ಷ ಲೀಡಿನ ಅಂತರದಿಂದ ಆರಿಸಿಕೊಡುವಂಥ ಎಲ್ಲ ಮುನ್ಸೂಚನೆಗಳು ಇದಾವೆ. ಜನರಲ್ಲಿ ಒಳ್ಳೆಯ ಭಾವನೆ ಇದೆ. ಏನು ಸಿದ್ದರಾಮಯ್ಯನವರು ನಮ್ಮ ಹಿರಿಯರು ವಿಧಾನಸಭಾ ಇಲೆಕ್ಷನಲ್ಲಿ ಐದು ಗ್ಯಾರಂಟಿಯನ್ನು ಕೊಟ್ಟರು. ಐದು ಗ್ಯಾರಂಟಿ ಒಳಗೆ ವಿರೋಧ ಪಕ್ಷದವರು ಇದನ್ನು ಕಾರ್ಯಗತ ಮಾಡೋಕ್ಕಾಗಂಗಿಲ್ಲ ಅನ್ನೋ ಭಾವನೆಯಲ್ಲಿ ಇದ್ದರು. ಆದ್ರೆ ಐದು ಗ್ಯಾರಂಟಿಯನ್ನು ಐದಾರು ತಿಂಗಳಲ್ಲಿ ಜನರಿಗೆ ಮುಟ್ಟಿಸುವಂಥದ್ದನ್ನು ಮಾಡಿ ಈಗ ಲೋಕಸಭಾ ಏನು ಇಲೆಕ್ಷನ್ ಐತಿ ಅದಕ್ಕೆ ಪ್ರಚಾರಕ್ಕೆ ಒಳ್ಳೆಯ ಅನುಕೂಲತೆ ಆಗಿದೆ. ಆರ್ಥಿಕವಾಗಿ ಯಾರು ಬಡವರದಾರ ಅವ್ರನ್ನ ಆರ್ಥಿಕವಾಗಿ ಮೇಲೆತ್ತುವಂಥ ಕೆಲಸ ಈ ಐದು ಕಾರ್ಯಕ್ರಮವನ್ನು ಮಾಡಿ ಬಡತನವನ್ನು ಹೋಗಲಾಡಿಸುವಂಥದ್ದು ಸಾಕಷ್ಟು ಯೋಜನೆ ಕೊಟ್ಟರು ಈ ಯೋಜನೆ ಹಿಂಗಾಗಿಲ್ಲ. ಈಗ ಹಿಂದೆ ನರೇಂದ್ರ ಮೋದಿಯವರು ಹದಿನಾಲ್ಕನೇ ಇಸ್ವಿಯಲ್ಲಿ ಎಲ್ಲ ಗ್ಯಾಸ್ ಸಿಲಿಂಡರ್ ಇರ್ಬೋದು, ಡೀಸೆಲು, ಪೆಟ್ರೋಲು, ಕಬ್ಬಣ ಭಾಳಷ್ಟು ತುಟ್ಟಿ ಆಗೈತಿ ಅನ್ನೋ ಒಂದನ್ನು ಬಿಂಬಿಸಿದ್ರು. ಈಗ ಎರಡು ಪಟ್ಟು ಮೂರು ಪಟ್ಟು ರೇಟ್ ಹೆಚ್ಚಿದ್ರು ಹತ್ತು ವರ್ಷದಾಗ.
ಅದು ದೇಶದಲ್ಲಿ ಅರವತ್ತು ವರ್ಷ ಏನು ಕಾಂಗ್ರೆಸ್ಸು ಎಲ್ಲ ಸೇರಿ ಸಾಲ ಮಾಡಿದರು, ಅದರ ಮೂರು ಪಟ್ಟು ದೇಶದಲ್ಲಿ ಸಾಲವನ್ನು ಮಾಡಿದರು ಮೋದಿಯವರು. ಅದಕ್ಕೆ ಮತದಾರರು ಜಾಗೃತರಾಗ್ಯಾರ. ಈ ಸಲ ಇಡೀ ದೇಶದಲ್ಲೇ ಒಂದು ವಾತಾವರಣ, ಒಳ್ಳೆಯ ವಾತಾವರಣ ಹೊಂದಿದೆ, ಒಳ್ಳೆಯ ವಾತಾವರಣ ಇದೆ. ಹಿಂಗಾಗಿ ಈ ಸಲ ಸರ್ಕಾರ ಭಾರತ ದೇಶದಲ್ಲಿ ಸರ್ಕಾರನ ಚೇಂಜ್ ಆಗುವ ಲಕ್ಷಣಗಳು ಭಾಳಷ್ಟಿದೆ. ಮೂರನೇ ತಾರೀಕಿಗೆ ನಮ್ಮ ಸಿ ಎಮ್ ಅವರು, ಉಪಮುಖ್ಯಮಂತ್ರಿ ಎಲ್ಲರೂ ಬರ್ತಾರೆ. ಎಲ್ಲ ನಿಮ್ಮ ಸರ್ಕಾರದಲ್ಲಿ ಇಪ್ಪತ್ತೈದು ಸಾವಿರ ಜನ ಬರುವ ನಿರೀಕ್ಷೆಯಲ್ಲಿ ಇದೆ. ಅಷ್ಟು ಜನ ಕೂಡ್ತಾರೆ ಅನ್ನೋ ನನ್ನ ನಿಮಗೆ ಹೇಳ ಬಯಸ್ತೀನಿ.